ದೇಶ ಸುತ್ತ ನೋಡ್ಬೇಕು, ಊಟ ಮಾಡಿ ನೋಡ್ಬೇಕು ಅಂತ ನಾಡಿನ ಮೂಲೆ ಮೂಲೆಗೆ ಸುತ್ತಕ್ ಹೋದ್ ನನಗೆ ಇಲ್ಲಿ ನಡೆದಾಡೋದು ಒಂದು ತರಕಾರಿ ತೋಟದಲ್ಲಿ ನಡೆದಂಗಿರತ್ತೆ ಅಂತ ಯಾರು ಹೇಳಲೇ ಇಲ್ಲ. ಕರ್ನಾಟಕದ ಬೀದಿ ಬೀದಿಯಲ್ಲೂ ಸ್ವಾದ ಹಬ್ಬಿದೆ. ಅದನ್ನ ಸವಿಯೋ ಮನಸ್ಸಿರ್ಬೇಕು ಅಷ್ಟೇ. ರೆಸ್ಟೋರೆಂಟ್ ಅಲ್ಲಿ ಊಟ ಚೆನ್ನಾಗೇ ಇರುತ್ತೆ, ಆದ್ರೆ ಹೊಟ್ಟೆ ಜೊತೆಗೆ ಹೃದಯನೂ ತುಂಬೋದು ಮನೆ ಊಟ ಮಾತ್ರ. ರುಚಿ ಅಂದ್ರೆ ಇದಲ್ವಾ? ಮೇಡಮ್, ಒಂದ್ ಸೆಲ್ಫಿ ಪ್ಲೀಸ್. ಮನೆಯಲ್ಲಿ ಮಕ್ಕಳೇ ರಿಯಲ್ ಬಾಸ್ಗಳು. ನಮ್ ಶೋನಲ್ಲೂ ಅಷ್ಟೇ, ರೆಸಿಪಿ ನಿಮ್ದು, ಜಡ್ಜ್ ಮಾಡೋದ್ ಮಾತ್ರ ಮಕ್ಕಳು. ಸೀಸನ್ ಇಂದ ಸೀಸನ್ಗೆ ಸ್ವಾದ ಹೆಚ್ಚಾಗ್ತಿದೆ, ಮಜಾನೂ ಜಾಸ್ತಿ ಆಗ್ತಿದೆ, ಹಾಗೆ ಅಭಿಮಾನ ಬರ್ತಾ ಇದೆ. ಹೊಸತನದ ಹೊಸ ಸೀಸನ್ ಬೊಂಬಾಟ್ ಭೋಜನ ಸೀಸನ್ 6
ಇದೇ ಸೋಮವಾರದಿಂದ ಮಧ್ಯಾಹ್ನ 12 ಗಂಟೆಗೆ.
ಸೂಪರ್.